ಎಲ್ಲಿ ಇಲ್ಲೀಗಲ್ ಆಗಿದೆ ಅಂತ ಹೇಳ್ಬೇಕಲ್ವಾ? ಲೀಗಲ್ಲು ಇಲ್ಲೀಗಲ್ ಎರಡು ಥರ ಇರ್ತದಲ್ವಾ? ನಾವು ಲೀಗಲ್ ಆಗಿದೆ ಅಂತ ಹೇಳ್ತೀವಿ, ಅವ್ರು ಇಲ್ಲೀಗಲ್ ಆಗಿದೆ ಅಂತ ತೋರಿಸಲಿ. ಎಲ್ಲಿ ನಿಮಗೆ ನಿಮ್ಮ ಪ್ರಕಾರ ಇಲ್ಲೀಗಲ್ ಆಗಿದೆ?
ನಿಮ್ಮ ವಿಚಾರದಲ್ಲಿ ಇಲ್ಲಿಗಲ್ ಅಲ್ಲ, ನಿಮ್ಮ ವಿಚಾರದಲ್ಲಿ ಇಲ್ಲಿ
ಮತ್ತೆ ನಿಮ್ಮ ಗೊತ್ತಾಯ್ತಾ? ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಬ್ರದರ್ ಇಲ್ಲ ಅಷ್ಟೇ. ಅವರು ಇದು ಮಾಡಿಕೊಟ್ರೆ ನಾವಲ್ಲ, ಕಾನೂನು ಪ್ರಕಾರವಾಗಿ ಮಾಡಿಕೊಟ್ಟಿದ್ದಾರೆ. ಅದನ್ನು 2010ರಲ್ಲಿ ದಾನಪತ್ರ ಕೊಟ್ಟಿದ್ದಾರೆ.
10ರಲ್ಲಿ
Where is the illegality? Where is the illegality?
ಅವ್ರ ಅಂಶ ಸರ್, ದಾನಪತ್ರ ಕೊಡುವಾಗ ಕೃಷಿ
ಅದೇ ಈಗ ಕೆಲವರು
ಕನ್ವರ್ಷನ್ ತೋರಿಸಿಲ್ಲ ಅಂತ, ಕೃಷಿ ಭೂಮಿ ಅಂತ ದಾನಪತ್ರ ಕೊಟ್ಟಿದ್ದಾರೆ ಅಂತ.
ಭೂಮಿ ಅಂತ ಹೇಳಿ ದಾನಪತ್ರ ಕೊಟ್ಟಿದ್ದಾರೆ ಅಂತ, ವ್ಯವಸಾಯದ ಭೂಮಿ ಅಂತ
ಆಯಿತು, ಅಸ್ಯೂಮಿಂಗ್ ಫಾರ್ the arguments ಕೃಷಿ ಭೂಮಿ ಅಂತಲೇ ಇಟ್ಟು ಅಂತ ಇಟ್ಕೊಳ್ಳೋಣ.
ತಪ್ಪೇನು?
What is wrong? Is it a great offence?
Developed area ಅಲ್ವಾ sir?
Developed area ಅಂತ, ಕೃಷಿ ಭೂಮಿಯನ್ನು ಕೈ ಬಿಟ್ಟಿದ್ದಾರೆ ಅಂತ
Is it a great offence? Develop ಆಗಿರಲಿಲ್ರಿ ಆಗ.
L&T ಅವ್ರು ಮಾಡಿದ್ದಾರೆ ಅಂತ ಹೇಳಿದಾರೆ ಸರ್.
ಏ ಕೇಳಪ್ಪ ಇಲ್ಲಿ.
ಸರ್, L&T ಅವ್ರು ಮಾಡಿದಾರಂತೆ, ಅವರು ದಾಖಲೆ ಕೊಟ್ಟಿದ್ದಾರೆ.
ಇಲ್ಲ ಕೇಳಿಲ್ಲಿ, ಏ ಕೇಳ್ರಿ ಇಲ್ಲಿ, ನಾವು ಹೇಳೋ ಗಂಟೆ ಕೇಳೋಕ್ಕೆ ಹೋಗೋದೇ ಇಲ್ಲ ನೀವು.
L&T ಅವರು ನಾವೇ ಮಾಡ್ದು ಅಂತ.
ಹೇಳಿ ಸರ್.
ಇದು 2010ರವರೆಗೆ ಕನ್ವರ್ಷನ್ ಆದಮೇಲೆ ದಾನ ಮಾಡೋವರೆಗೆ ಹಂಗೆ ಇತ್ತು ಲ್ಯಾಂಡು. ಆಮೇಲೆ 2010ರಲ್ಲಿ ಆದಮೇಲೆ ಬಹುಶಃ 12ರ 13 ಎಷ್ಟು 14ರಲ್ಲಿ ಇವ್ರು ಏನು ಮಾಡಿದ್ದಾರೆ, ಮೂಡಾದವರು ಅವ್ರ ಜಮೀನು ಅಲ್ಲದೆ ಹೋದರೂ ಕೂಡ, ಅವ್ರ ಜಮೀನು ಅಲ್ಲದೆ ಮೂಡಕ್ಕೆ ಸೇರಿದಿರೋ ಜಮೀನು ಅಲ್ಲದೆ ಹೋದರೂ ಕೂಡ ಅದನ್ನು ಸೈಟ್ ಫಾರ್ಮೇಷನ್ ಮಾಡಿ ಹಂಚ್ಬಿಟ್ಟಿದ್ದಾರೆ.
14 ಇಲ್ಲಿಗಲ್.
ಅದಕ್ಕೆ ಏನು ಮಾಡಬೇಕು? ಸುಮ್ಮನೆ ಬಿಟ್ಬಿಡ್ಬೇಕಾ? ನೀವೇ ಹೇಳಿ. ಹಾಂ, ಬಿಟ್ಬಿಡ್ಬೇಕೆಂದರೆ ಬದಲಿ ಜಮೀನನ್ನ ಕೇಳಿದ್ದಾರೆ. ಅದು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ, ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿಲ್ಲ. ರೆಸಲ್ಯೂಷನ್ ಮಾಡಿದ್ದಾರೆ ಮೂಡದಲ್ಲಿ. ಅವರೇ ಮೂಡದಲ್ಲಿ ಇದ್ದ ಎಲ್ಲ ಪಾರ್ಟಿಯವರು ಮೆಂಬರ್ಗಳಿದ್ದರಲ್ಲ, ಅವರೆಲ್ಲ ಏನು ಮಾಡ್ತಾಯಿದ್ರು?
ಅವ್ರದ್ದೇ ಪಾರ್ಟಿ ಇತ್ತು, BJP party, ಅವ್ರದ್ದೇ BJP.
ಹಾಂ, ಎಲ್ಲ ಪಾರ್ಟಿ ಅವ್ರದ್ದೇ ಸರ್ಕಾರ ಇತ್ತಲ್ಲ 21ರಲ್ಲಿ. ಯಾರು ಜವಾಬ್ದಾರಿ ಅದು? 21ರಲ್ಲಿ ಯಾರು ಸರ್ಕಾರ ಇದ್ದವರು?
ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ.
ಹಾಂ, ಅವ್ರ ಕಾಲದಲ್ಲಿ ಕೊಟ್ಟರೆ ಯಾರು ಜವಾಬ್ದಾರರು? ಹಾಂ, ಅವ್ರು ಕೊಟ್ಬಿಟ್ಟು ಸೈಟ್ ನಾವೇನು ಕೇಳಿರಲಿಲ್ಲ, ನಮ್ಮ ಜಮೀನು ನೀವು ಉಪಯೋಗಿಸ್ಕೊಬಿಟ್ಟಿದ್ದೀರಪ್ಪ, ನಮಗೆ ಬೇರೆ ಜಮೀನು ಕೊಡಿ ಅಂತ ಕೇಳಿದ್ದಾರೆ ಅಲ್ವಾ? ಬೇರೆ ಜಮೀನು ಕೊಡಬೇಕಲ್ವಾ ಕಾನೂನು ಪ್ರಕಾರ? ಸುಂದರಮ್ಮ ಪ್ರಕರಣ ಅಂತ ಒಂದಿದೆ. ಅವರಿಗೆ ಕೋರ್ಟ್ಗೆ ಹೋಗಿದ್ದಾರೆ ಅವರು. ಸುಂದರಮ್ಮ ಈ ಥರದ್ದೇ ಆಗಿ
Srirampura second stage
she has gone to the high court. High court said ಅಷ್ಟು ಜಾಗ ಕೊಟ್ಬಿಡಿ ಅಂತ
ಫೈನು ಹಾಕಿದ್ದಾರೆ, ಫೈನ್ ಹಾಕಿದ್ದಾರೆ 1 ಲಕ್ಷ.
ಸೈನು ಹಾಕಿದ್ದಾರೆ, ಫೈನ್ ಹಾಕಿದ್ದಾರೆ ಮೂಡಾಕೆ.
ಮೂಡ ತಪ್ಪು ಮಾಡಿದರೆ, ಅವ್ರ ಕಾಲದಲ್ಲಿ ಸರ್ಕಾರ ನಡೆಯುವಾಗ ಮೂಡ ತಪ್ಪು ಮಾಡಿದರೆ ಯಾರು ಜವಾಬ್ದಾರ? ಸಿದ್ದರಾಮಯ್ಯ ಜವಾಬ್ದಾರ ಅದಕ್ಕೆ? ಹಾಂ, ನಾವೇನು ಹೇಳಿದ್ದೀವಿ? 62 ಕೋಟಿ 62 ಕೋಟಿ. ನಾನೇನು ಹೇಳ್ತೀನಿ, ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ, ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ, ಲ್ಯಾಂಡ್ ಅಕ್ವಿಷನ್ ಪ್ರಕಾರ ನಮಗೆ
ಪರಿಹಾರ
ಪರಿಹಾರ ಕೊಡಬೇಕಲ್ವಾ?
3 ಪಟ್ಟು.
3 ಪಟ್ಟು ಈಗಿನ ಲ್ಯಾಂಡ್ ಅಕ್ವಿಷನ್ ಪ್ರಕಾರ. ಅದ್ರ ಪ್ರಕಾರ 57 ಕೋಟಿ ಆಗುತ್ತೆ, ಬಡ್ಡಿ ಸೇರಿಸಿ ಎಲ್ಲ 62 ಕೋಟಿ ಆಗುತ್ತೆ. ಮೂಡಾದವರು 62 ಕೋಟಿ ಕೊಡಬೇಕಾಗ್ತದೆ, ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ. ಬೇಕಾದ್ರೆ ಸೈಟ್ ತಗೊಳ್ಳಪ್ಪ, ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ, ಕೊಟ್ಬಿಟ್ಟಿದ್ದಾರೆ ಅವರು. ಯಾವಾಗ ಕೊಟ್ಟಿರೋದು? 21ನೇ ಇಸ್ವಿನಲ್ಲಿ. ಯಾವ ಸರ್ಕಾರ ಇತ್ತು? BJP ಸರ್ಕಾರ ಇತ್ತು, ಅವ್ರು ಕೊಟ್ಬಿಟ್ಟಿದ್ದಾರೆ. ನಾನು ಅಥಾರಿಟಿನಲ್ಲಿದ್ದ, ನಾನು deputy chief minister, chief minister ಆಗ 21ರಲ್ಲಿ. ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ, ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ?
ವಿರೋಧ ಪಕ್ಷ ನಾಯಕ
ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ, ಅಶೋಕನ್ ಕೇಳ್ಕೊಂಡು ಮಾಡ್ತೀನ ನಾನು?
ಸರ್, ಈಗ ಅಬ್ರಾಮ್ ಅವರೊಂದು ದೂರು ಕೊಟ್ಟಿದ್ದಾರೆ ಚುನಾವಣಾಧಿಕಾರಿಗಳಿಗೆ, ಅಬ್ರಾಮ್
ಹಾಂ, ಯಾರು?
ಚುನಾವಣಾ ಆಯೋಗಕ್ಕೆ, ಚುನಾವಣಾಧಿಕಾರಿಗಳು.
ಚುನಾವಣಾ ಆಯೋಗಕ್ಕೆ ಅವರ ಅಫಿಡವಿಟ್ ಹಾಕಿ.
ಆಯಿತು, ಅದನ್ನು ಅದಕ್ಕೆ ಚುನಾವಣಾ ಆಯೋಗ ನಮಗೆ ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ಕೊಡ್ತೀವಿ. ಕಾನೂನು ಪ್ರಕಾರ ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀವಿ.
ಓಕೆ,
ಬಟ್ ನಿಮ್ಮ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಯಾವತ್ತೂ ಯಾವ ಆರೋಪಗಳು ಮಾಡಿರ್ಲಿಲ್ಲ.
ಎಲ್ಲ ಅದೆಲ್ಲ ಸುಮ್ಮನೆ ಬೇಕು ಅಂತ ಮಾಡಿದ್ರೆ ಏನು ಮಾಡೋದು? ರಾಜಕೀಯವಾಗಿ, ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಕಲಿಲ್ವಲ್ಲ. ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇವಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಸಕ್ಸಸ್ ಆಗ್ತಾರ ಅವರು ಅಂತ ಈ ಕಾನ್ಸೆಪ್ಟ್ ನೀವು ತಾವ್ ಹೇಳೋ ಪ್ರಕಾರ ಬಟ್ ಮೂಡಾದ್ದು ಕ್ಲೀನ್ ಮಾಡ್ಲೇಬೇಕು ಸರ್.
ಎದುರ್ಕತೀನ ನಾನು?
ಬಟ್ ಮೂಡ ಕ್ಲೀನ್ ಮಾಡಿ ಅನ್ನುವಂಥದ್ದು
ಮೂಡ ಕ್ಲೀನ್ ಮಾಡ್ಬೇಕು ಸರ್, ಮೂಡ ಕ್ಲೀನ್ ಮಾಡಬೇಕು.
ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಅದು ಮಾಡೋಣ. ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ.
ಇಲ್ಲ, ನಾವ್ ಇಟ್ಕೊಂಡಿರೋದಲ್ಲ
ಸರ್, ಈಗ ಓವರ್ ಆಲ್ ಆಗಿ
ಆಗಲ್ಲ
ಸರ್, ನಾವ್ ಸರ್ ಇವರೆಲ್ಲ
ಹೇಳ್ತಿರೋದು ನಿಮ್ದೊಂದೇ ಅಂತಲ್ಲ ಸರ್, ಸರ್
ಸರ್,
ಸರ್
ನಿಮ್ದೊಂದೇ ಅಂತಲ್ಲ,
ಸುಮಾರು ಪ್ರಕರಣ ಆಗಿದೆ ಸರ್.
ಸರ್ ಸರ್ ನಿಮ್ದೊಂದು ಪ್ರಕರಣ
50-50ನಲ್ಲಿ
ಈಗ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ, ಅದು ಗಬ್ಬಿದ್ದೋಗಿದೆ ನಮ್ಮ ಕಾಲದಿಂದೆಲ್ಲ, ಮೊದಲಿಂದ ಗಬ್ಬಿದೆ ಎದ್ದಿದೆ.
ಇಟ್ಕೊಂಡು ಬೇರೆವೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರ ಕಾಲದಲ್ಲೂ ಗಬ್ಬೆದ್ದಿತ್ತು, ಅವ್ರ ಕಾಲದಲ್ಲಿ ಕೊಟ್ಟಿಲ್ವ ಸೈಟ್ಗಳನ್ನ? ಹಾಂ,
ಅಲ್ಲೇ ಜಾಸ್ತಿ
ಅಲ್ಲ ಸರ್, ನಿಮ್ಮ ಪ್ರಕರಣದಿಂದ ಮಿಗ್ದವ್ರೆಲ್ಲ ನಾವು ಬಚಾವ್ ಆಗ್ಬಿಡ್ಬೋದು ಅನ್ನೋ ಒಂದು ಧೈರ್ಯವಾಗಿದ್ದಾರೆ ಅನ್ನೋದು ಅಷ್ಟೇ
ಸರ್ ಕ್ಲೀನ್ ಮಾಡ್ಬೇಕು ಸರ್.
ಇಲ್ಲ ಇಲ್ಲ, ಎಂಕ್ವೈರಿ ಮಾಡಿಸ್ತೀವಿ.
ನಮ್ಮ ಇದು ಸರ್. ಅದೇ ಆಗಿರೋದು.
ಯಾರು ನಮ್ಮ ಪ್ರಕರಣ ಅಂತಲ್ಲ, ನಮ್ಮದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ.
ಅದನ್ನ ಇಟ್ಕೊಂಡು ಮಿಗ್ದವ್ರು ಬಚಾವ್ ಆಗ್ತಾರೆ ಅಂತ, ಮಿಗ್ದವ್ರು ತಮ್ದು ಇಟ್ಕೊಂಡು
ಬೇರೆಯವರು ಸರ್.
ಅದೊಂದು ಮುಂದೆ ಸರ್ ಸರ್ ಎಕ್ಸಾಕ್ಟ್ ಆಗಿ
ಬೇರೆಯವ್ರು ಅದನ್ನ ತೋರಿಸ್ಬಿಟ್ಟು ಮುಂದೆ
ನಮ್ಮ ಕೇಸ್ ಬೇರೆ, ಅವ್ರ ಕೇಸ್
ಏನಾಗ್
ಅಲ್ಲ ಅದನ್ನ
ಎಕ್ಸಾಕ್ಟ್ಲಿ ಸರ್
ಬೇರೆ. ಕೇಳಪ್ಪ ಇಲ್ಲಿ, ನಮ್ಮ ಕೇಸ್ನಲ್ಲಿ ನಮ್ಮ ಜಮೀನನ್ನು ಉಪಯೋಗಿಸ್ಕೊಂಡಿದ್ದಾರೆ.
ಇಟ್ಕೊಂಡಿದ್ದಾರೆ ಕೆಲವರು.
ಅವ್ರ ಕೇಸ್ನಲ್ಲಿ ಅವರು ಲ್ಯಾಂಡ್ ಲೂಸರ್ಸು ಅಥವಾ 50-50 ಕೊಡಿ ಅಂತೇಳಿ ಜಮೀನು ಕೊಟ್ಟಿರೋರು. ನಾವು ಹಂಗೆ ಕೊಟ್ಟಿದ್ದೀವ?
ಹಾಂ, so you must understand the difference between the land illegally taken over by the MUDA.
Taken over.
ಇದು ಜಮೀನ್ದಾರರು ವಾಲಂಟಿಯರಾಗಿ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರೋದು, ಅವ್ರಿಗೆ ಪರಿಹಾರ ಕೊಡೋದು, ಪರಿಹಾರದ ಬದಲು 50 ಕೊಡ್ತಾರೆ.
ಸರ್, ಪ್ರಶ್ನೆ ಅದೇನೆ ಸರ್, ತಮ್ಮದು
ನಂಬರ್ 1. ನಂಬರ್ 2, ಯಾರಾದರೂ ಸೈಟ್ ಮಾಡೋಕ್ಕಂತಂದರೆ 50 ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊದಲು 60-40 ಇತ್ತು, ಆಮೇಲೆ 50-50 ಆಯಿತು. ಯಾರು ಮಾಡಿದ್ರು 50-50?
BJP ಸರ್ಕಾರ.
2015ರಲ್ಲಿ ಮಾಡೋದು ಸರ್ ಅದು.
ಯಾರು
2015ರಲ್ಲಿ ತಿದ್ದುಪಡಿ ತಂದಿದ್ದಾರೆ.
ತಿದ್ದುಪಡಿ ಜಾರಿಗೆ ಬಂದದ್ದು ಯಾವಾಗ?
2015ರಲ್ಲಿ ತಿದ್ದುಪಡಿ ಆಗಿದೆ ಅದು.
20ರಲ್ಲಿ.
20ಕ್ಕೆ ಅದು ಬೇರೆ ಅಮೆಂಡ್ಮೆಂಟ್ ಮಾಡ್ತಾರೆ ಸರ್.
20ನೇ ಇಲ್ಲ, 20ನೇ ತಾರೀಕೆ ಬಂತು.
50-50 ಜಾರಿ 2015ಕ್ಕೆ ಮಾಡ್ತಾರೆ ಸರ್ ತಿದ್ದುಪಡಿ.
20ನೇ ಸಾರಿ 20ನೇ ತಾರೀಕು ಬಂತು.
20 ಇಸ್ವಿ. 20ನೇ ಮಾಡೋದಪ್ಪ
ಓಕೆ, ಅದು ಈಗ ಇದು ಒಂದೇ ಅಲ್ಲ, ಮೈಸೂರು ಮೂಡ ಒಂದೇ ಅಲ್ಲ, ಬೇರೆ ಕಡೆಯೂ ಬಂದಿದೆ, ಬಂತು. ಮಾಡಬೇಕಾದ್ರೆ ಏನು ಮಾಡಬೇಕು? ಅದರಿಂದ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ಲಾಭ ಆಗ್ತದೆ ಹೊರತು ನಷ್ಟ ಆಗಲ್ಲ. ಯಾರೋ ದಳ್ಳಾಳಿಗಳಿರ್ತಾರಲ್ಲ, ಇನ್ನು ನಿನ್ನ ಹೆಸರಿನಲ್ಲಿ ಈಗ ಜಮೀನು ತಗೊಬಿಟ್ಟು ಯಾವನೋ ಇನ್ನೊಬ್ಬ ಬಂದು 50-50 ಮಾಡಿಸ್ಕೊತಾನಲ್ಲ, ಅಂಥವನು ಲಾಭ ಆಗ್ತದೆ. ಮೂಡಕ್ಕೇನು ನಷ್ಟ ಆಗಲ್ಲ, ಅಥವಾ ಡೆವಲಪ್ಮೆಂಟ್ ಅಥಾರಿಟಿಗಳಿಗೆ ನಷ್ಟ ಆಗಲ್ಲ. ಗೊತ್ತಾಯ್ತಾ? ಆಗದು ಯಾರಿಗೆ? ಪಾಪ ಲ್ಯಾಂಡ್ ಓನರ್ ಇದ್ದಾರಲ್ಲ, ಒರಿಜಿನಲ್ ಲ್ಯಾಂಡ್ ಓನರ್ ಇದ್ದಾರಲ್ಲ, ಅವ್ರಿಗೆ ನಷ್ಟ ಆಗಲ್ಲ.
ಅದೇ ಆಗಬಾರ್ದು,
ಗೊತ್ತಾಯ್ತಾ?
ಸರ್. ನಮ್ಮ ಪ್ರಶ್ನೆ ಸರ್, ಸರ್ ಪ್ರಶ್ನೆ
ಇನ್ನು ಅದೇ ಆಗಬಾರ್ದು ಅಂತ.
ಅದಾಗಬಾರದು ಅಂತಲೇ
ಸರ್, ಆ
ಅದೇ ಆಗಬಾರ್ದು ಅಂತ.
ಅದಕ್ಕೆ ಈಗೆಲ್ಲ ಎಂಕ್ವೈರಿ ಮಾಡಿಸಿ ನಿಲ್ಲಿಸ್ಲಿಕ್ಕಂತ ಕೆಲಸ ಮಾಡಿರೋದು.
ಥರದವ್ರು ತಪ್ಪಿಸ್ಕೊಂಡ್ಬಿಡ್ತಾರೆ ಅಂತ. ಹಾ.
ಈಗ ಇವತ್ತಿನವ್ರಿಗೆ ಈಗ ಇದನ್ನು ದುರುಪಯೋಗ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ.
ಹೌದು,
ಮೂಡ ಕಮಿಷನರು ದುರುಪಯೋಗ ಮಾಡ್ಕೋತಾರೆ, ಬೇರೆ ಅಧಿಕಾರಿಗಳು ದುರುಪಯೋಗ ಮಾಡ್ಕೋತಾರೆ, ಬೇರೆ ಜನರು ಇದಕ್ಕೋಸ್ಕರ ಇರೋರು ದುರುಪಯೋಗ ಮಾಡ್ಕೋತಾರೆ. ಈ ದುರುಪಯೋಗ ತಡೆಯೋಕ್ಕೋಸ್ಕರನೇ ರಿಪೋರ್ಟ್ ತಗೊಂಡು ಸರ್ ಮಾಡ್ತೀವಿ.
ಓಕೆ.